ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ Part-16. ಈ ವಿಷಯ ಸಹನಾಳಿಗೆ ಗೊತ್ತಾ? ಕೇಳಿದರು ಶಾಮಣ್ಣನವರು. ಹಾಂ, ಅವರಿಗೆ ಒಂದು ಸಾರಿ ಹೇಳಿದೆ, ಆದರೆ ಅವರು ಏನೂ ಹೇಳಲಿಲ್ಲ. ನೀವೇ ಅವರಿಗೆ ಹೇಳಿ ಒಪ್ಪಿಸಬೇಕು. ಅವಳನ್ನೇ ಕರೆದು ಕೇಳೋಣ ಅಂತ ರಾಕೇಶ್ ಸಹನಾಳನ್ನು ಕರೆದ. ಸಹನಾ ಏನೆಂದು ಕೇಳುತ್ತಾ ಹೊರಗೆ ಬಂದಾಗ ಶಾಮಣ್ಣನವರು, ನೋಡಮ್ಮ ಸಹನಾ, ಸುಹಾಸ್ ನಿನ್ನ ಮದುವೆ ಆಗಬೇಕು ಅಂತಿದ್ದಾರೆ, ನಿನ್ನ ಅಭಿಪ್ರಾಯ ಏನಮ್ಮ? ಇವನು ಯಾಕೆ ಇವರ ಹತ್ತಿರ ಎಲ್ಲ ಹೇಳಿದ ಅಂತ ಬೈದುಕೊಂಡು ಕೋಪದಿಂದ ಅವನ ಕಡೆ ನೋಡಿದಳು ಸಹನಾ. ಅವನದು ಮತ್ತದೇ ಹುಸಿನಗೆ. ಅವಳು ದೃಷ್ಟಿ ಬದಲಿಸಿ, ಅಪ್ಪ ಅದು ನನಗೆ ಮದುವೆ ಇಷ್ಟ ಇಲ್ಲಪ್ಪ. ಯಾಕಮ್ಮ? ಅಷ್ಟರಲ್ಲಿ ರಾಕೇಶ್, ಹೋಗಲಿ ಬಿಡಪ್ಪ ಸರ್, ನೀವೇನು ಬೇಜಾರು ಮಾಡಿಕೊಳ್ಳಬೇಡಿ, ನಾವು ನಿಧಾನಕ್ಕೆ ಅವಳ ಹತ್ತಿರ ಮಾತಾಡಿ ಹೇಳುತ್ತೇವೆ. Okay, take your own time, ನಿಧಾನವಾಗಿ ಹೇಳಿ, ಬೇಜಾರೇನಿಲ್ಲ ಎನ್ನುತ್ತಾ ಸಹನಾ ಕಡೆ ತಿರುಗಿ, ನೀವು ಒಪ್ಪಿದರೂ ಒಪ್ಪದಿದ್ದರೂ ಕೆಲಸ ಬಿಡಬೇಡಿ, ನಾನು ಬರ್ತೀನಿ ಎಂದು ಎಲ್ಲರಿಗೂ ಹೇಳಿ ಮಾನ್ವಿಗೆ ಬಾಯ್ ಹೇಳಿ ಹೊರಟನು. ಅವನು ಹೋದ ಮೇಲೆ ಅಮ್ಮ, ಏನ್ರಿ ಆ ಹುಡುಗ ಒಳ್ಳೆಯವನು ಅನ್ನಿಸುತ್ತಾನೆ, ಅವನಾಗಿಯೇ ಮದುವೆ ಆಗುತ್ತೇನೆ ಅಂತಿದ್ದಾನೆ. ಅವಳಿಗೆ ಒಂದು ಮದುವೆ ಅಂತ ಆದರೆ ನಮಗೂ ಒಂದು ಥರ ನೆಮ್ಮದಿ ಇರುತ್ತೆ. ಅವಳು ಒಬ್ಬಳೇ ಜೀವನ ಎಲ್ಲ ಹೀಗೆ ಇರೋಕ್ಕಾಗುತ್ತಾ? ಏನಮ್ಮ ಏನು ಹೇಳ್ತೀಯಾ? ಒಪ್ಪಿಕೊಂಡರೆ ಒಳ್ಳೆಯದಲ್ಲವಾ? ನಿನಗೂ ಒಂದು ಆಸರೆ ಸಿಗುತ್ತೆ, ನಾವು ನಿನ್ನ ಬಗ್ಗೆ ಯೋಚನೆ ಮಾಡುವುದು ತಪ್ಪುತ್ತದೆ. ಅಪ್ಪ ಬೇಡಪ್ಪ, ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ, ನಾನು ಹೀಗೆ ಇರ್ತೀನಿ ಎಂದಳು ಸಹನಾ. ಆದರೆ ಯಾಕಮ್ಮ, ಆ ಹುಡುಗ ಒಳ್ಳೆಯವನಲ್ಲವಾ? ನೋಡಿದರೆ ಒಳ್ಳೆಯವನು ಅನ್ನಿಸುತ್ತಾನೆ, ಆದರೆ ಆಮೇಲೆ ಅವರು ಹೀಗೆ ಇರ್ತಾರೆ ಅಂತ ಹೇಗೆ ಹೇಳೋಕ್ಕಾಗುತ್ತೆ ಅಪ್ಪ? ಸಹನಾ ಅವರನ್ನು ನೋಡಿದರೆ ಹಾಗೆ ಅನ್ನಿಸೋಲ್ಲ, ಅವರು ನಿನ್ನನ್ನು ತುಂಬ ಇಷ್ಟಪಡುತ್ತಾರೆ, ಒಳ್ಳೆ ಸ್ವಭಾವ ಅನ್ನಿಸುತ್ತೆ, ಒಪ್ಪಿಕೊಳ್ಳೆ, ಒಬ್ಬಳೇ ಎಷ್ಟು ದಿನ ಇರ್ತೀಯಾ? ಮಾನ್ವಿಗೂ ಅವರನ್ನು ಕಂಡರೆ ಇಷ್ಟ, ಅವಳಿಗೂ ತಂದೆ ಸಿಕ್ಕ ಹಾಗೆ ಆಗುತ್ತೆ, ಯೋಚನೆ ಮಾಡು ಎಂದ ರಾಕೇಶ್. ಹೌದಮ್ಮ, ಯೋಚನೆ ಮಾಡು ಅಪ್ಪ ಅಮ್ಮ ಒಕ್ಕೊರಲಿನಿಂದ ಹೇಳಿದರು. ಸರಿಯಪ್ಪ, ನಾನು ಯೋಚನೆ ಮಾಡ್ತೀನಿ. ರಾಕೇಶ್ ರಮ್ಯಾ ಮಗನನ್ನು ಕರೆದುಕೊಂಡು ಹೊರಟರು. ಮಾರನೇ ದಿನ ಆಫೀಸಿಗೆ ಹೋದಾಗ ಸಹನಾಳಿಗೆ ಸುಹಾಸ್ ಸಿಕ್ಕಾಗ, ನೀವು ಯಾಕೆ ನಮ್ಮ ಮನೆಯಲ್ಲಿ ಬಂದು ಹೇಳಿದ್ದು? ನೀವೇ ಹೇಳಿದ್ದರೆ ಈ ವಿಷಯವನ್ನು ನಾನ್ಯಾಕೆ ಹೇಳುತ್ತಿದ್ದೆ? ನೀವಂತೂ ಮನೆಯಲ್ಲಿ ಹೇಳುವ ಲಕ್ಷಣವಿಲ್ಲ, ಆದ್ದರಿಂದ ನಾನೇ ಹೇಳಿದೆ. ಕೋಪ ಮಾಡಿಕೊಂಡರೂ ಎಷ್ಟು ಚೆನ್ನಾಗಿ ಕಾಣ್ತೀರಾ ಗೊತ್ತಾ? ಅವನ ದೃಷ್ಟಿ ಎದುರಿಸಲಾರದೆ ಅವಳು ಹೊರಗೆ ಬಂದಳು. ಮಾನ್ವಿಗೆ ಅಜ್ಜಿ ಕೇಳಿದ್ರು, ನಿನಗೆ ಅಪ್ಪ ಬಂದರೆ ಇಷ್ಟನಾ ಅಂತ. ನನಗೆ ತುಂಬ ಇಷ್ಟ. ಅವಳಿಗೆ ಇತ್ತೀಚೆಗೆ ರಮೇಶನ ನೆನಪು ಸ್ವಲ್ಪ ಮಾಸುತ್ತಾ ಬಂದಿತ್ತು. ಆದರೆ ಅಪ್ಪ ಬರಲ್ಲ ಅಂತ ಅಮ್ಮ ಹೇಳ್ತಿದ್ದಳು. ಹೌದು ಪುಟ್ಟಿ, ಅವರು ಬರಲ್ಲ. ನಿನಗೆ ಯಾವ ಥರ ಅಪ್ಪ ಇದ್ದರೆ ಚೆನ್ನಾಗಿರುತ್ತೆ? ಅವಳು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ನನಗೆ ಸುಹಾಸ್ ಅಂಕಲ್ ಥರ ಅಪ್ಪ ಇರಬೇಕು. ನನಗೆ ಅವರು ಚಾಕೊಲೇಟ್, ಗೊಂಬೆ ಎಲ್ಲ ಕೊಡಿಸುತ್ತಾರೆ. ಅವರು ಎಷ್ಟು ಒಳ್ಳೆಯವರಲ್ಲ ಅಜ್ಜಿ. ಅವಳ ಬಾಯಿಂದಲೂ ಅವನ ಹೆಸರೇ ಬಂದಿದ್ದಕ್ಕೆ ಅವರಿಬ್ಬರಿಗೂ ಸಮಾಧಾನವಾಯಿತು. ಆಮೇಲೆ ದಿನ ರಾತ್ರಿ ಆದರೆ ಅಪ್ಪ ಅಮ್ಮನದು ಅದೇ ವರಾತವಾಯಿತು. ಅವಳಿಗೆ ಏನು ಮಾಡುವುದೆಂದೇ ತೋಚಲಿಲ್ಲ. ನಾನು ಮದುವೆ ಆಗೋದು ಸರಿನಾ? ಎಲ್ಲರೂ ನನ್ನ ಬಗ್ಗೆ ಏನೆಂದುಕೊಳ್ಳುತ್ತಾರೋ? ಆಮೇಲೆ ಅವನು ನನ್ನ ಮಾನ್ವಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನಾ? ನನ್ನ ಮಗಳು ಎನ್ನುವ ಭಾವನೆ ಬರುತ್ತಾ ಅವನಿಗೆ? ಅವಳಿಗೆ ಅದೇ ಯೋಚನೆಯಾಗಿತ್ತು. ಅವಳು ಮಾಧವಿಗೆ ಫೋನ್ ಮಾಡಿ ನಿನ್ನ ಹತ್ತಿರ ಮಾತನಾಡಬೇಕು ಅಂತ ಎಲ್ಲ ವಿಷಯಗಳನ್ನು ಅವಳಿಗೆ ತಿಳಿಸಿದಳು. ಕಂಗ್ರಾಟ್ಸ್ ಕಣೆ, ಎಂತಹ ಒಳ್ಳೆಯ ವಿಷಯ. ಇದಕ್ಕೆ ಸಂತೋಷ ಪಡುವುದು ಬಿಟ್ಟು ಬೇಜಾರು ಮಾಡಿಕೊಂಡಿದ್ದೀಯಲ್ಲೇ. ನೋಡು ಮಾಧವಿ, ನಿನಗೆ ಅರ್ಥ ಆಗಲ್ಲ, ನನಗೆ ಮಾನ್ವಿದೇ ಯೋಚನೆ. ನನಗೆ ಎಲ್ಲ ಅರ್ಥ ಆಗುತ್ತೆ ಸಹನಾ. ಅವರ ಬಗ್ಗೆ ನೀನು ಹೇಳೋದು ನೋಡಿದರೆ ಅವರ ಸ್ವಭಾವ ತುಂಬ ಒಳ್ಳೆಯದು ಅನ್ನಿಸುತ್ತೆ. ಅಂತಹ ವಿಶಾಲವಾದ ಮನಸ್ಸಿರುವವರು ಬೇಕು ಅಂದರೂ ನಿನಗೆ ಮತ್ತೆ ಸಿಗಲ್ಲ. ಒಳ್ಳೆಯ ಮನಸ್ಸಿನಿಂದ ಒಪ್ಪಿಕೊ. ಮಾನ್ವಿನೂ ಅಮ್ಮ ನನಗೆ ಸುಹಾಸ್ ಅಂಕಲ್ ಅಪ್ಪ ಆದರೆ ಎಷ್ಟು ಚೆನ್ನಾಗಿರುತ್ತೆ, ನೀನು ಮದುವೆ ಮಾಡ್ಕೋ ಅಮ್ಮ ಎನ್ನುತ್ತಿದ್ದಳು. ಕೊನೆಗೆ ಸಹನಾ ಅವರೆಲ್ಲರ ಬಲವಂತಕ್ಕೆ ಮಣಿದು ಮಾನ್ವಿಗೂ ಅವನನ್ನು ಕಂಡರೆ ಇಷ್ಟವಿದೆ ಎಂದು ಮದುವೆಗೆ ಒಪ್ಪಿಕೊಂಡಳು. ಶಾಮಣ್ಣನವರು ಸುಹಾಸಿಗೆ ಫೋನ್ ಮಾಡಿ ತಿಳಿಸಿದರು. ಅವನಿಗೆ ಆ ಮಾತುಗಳನ್ನು ನಂಬಲು ಸಂತೋಷದಿಂದ ಕುಣಿದಾಡಿದ. ಸುಹಾಸ್ ಅವರ ಅಮ್ಮನಿಗೆ ವಿಷಯ ತಿಳಿಸಿ ಅವರನ್ನು ಒಂದು ದಿನ ಕರೆದುಕೊಂಡು ಬಂದು ಸಹನಾ ಅವಳ ಮನೆಯವರನ್ನೆಲ್ಲ ಪರಿಚಯಿಸಿದ. ಗಂಡನಿಲ್ಲದ ಒಂದು ಹೆಣ್ಣಿನ ನೋವನ್ನು ಅರಿತಿದ್ದ ಅವರು ಸಹನಾಳನ್ನು ಮಾನ್ವಿಯನ್ನು ತುಂಬು ಹೃದಯದಿಂದ ಒಪ್ಪಿಕೊಂಡರು. ಸುಹಾಸ್ನ ಅಕ್ಕ ಸಾಧನಾ ದೆಹಲಿಯಲ್ಲಿದ್ದಳು. ಅವಳು ಬಂದಿದ್ದಳು. ಅವಳಿಗೂ ಸಹನಾಳ ರೂಪ, ನಡೆ, ನುಡಿ ಇಷ್ಟವಾಯಿತು. ಹೇಗೂ ಅವನು ಮದುವೆಗೆ ಒಪ್ಪಿದನಲ್ಲ ಎಂದು ಅವರಿಗೆಲ್ಲ ಸಂತೋಷವಾಯಿತು. ಮುಂದಿನ ವಾರವೇ ಸರಳವಾಗಿ ದೇವಸ್ಥಾನದಲ್ಲಿ ಮದುವೆ ಮಾಡಿ ಆಮೇಲೆ ರಿಜಿಸ್ಟರ್ ಮಾಡುವುದೆಂದು ತೀರ್ಮಾನವಾಯಿತು. ಸುಹಾಸ್ನ ಮನಸ್ಸು ಹುಚ್ಚೆದ್ದು ಕುಣಿದಾಡುತ್ತಿತ್ತು. ಇತ್ತ ಕಡೆ ಸಹನಾಳ ಮನಸ್ಸು ತನ್ನ ನಿರ್ಧಾರ ಸರಿಯಾಗಿದೆಯೇ ಎಂದುಕೊಳ್ಳುತ್ತಾ ಚಡಪಡಿಸುತ್ತಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.